ನಮ್ಮ ರೇಣುಕಸ್ವಾಮಿ ಅವ್ರದ್ದು ಇವತ್ತಿಗೆ ಮದುವೆ ಆಗಿ ಒಂದು ವರ್ಷ ಆಗ್ತಿತ್ತು. ಅವನು ಇದ್ದಿದ್ದರೆ ನಮಗೂ ಭಾಳ ಸಂತೋಷ ಆಗ್ತಿತ್ತು. ನಾವು ಎಲ್ಲ ಸೇರಿ ಸೆಲೆಬ್ರೇಟ್ ಮಾಡಬೇಕು ಅಂತ ಆಸೆ ಪಟ್ಟಿದ್ವಿ. ಅವನು ಮೊದಲೇ ಪ್ಲ್ಯಾನ್ ಮಾಡಿದ್ದ, ಹೋಗೋಣ ದೇವಸ್ಥಾನಕ್ಕೆಲ್ಲ ಹೋಗಿ ಬರೋಣ, ಮತ್ತು ಎಲ್ಲ ಹೋಟೆಲಿಗೆಲ್ಲ ಹೋಗೋಣ, ಅಪ್ಪಾಜಿ ನಾನು ನೀವು ಮತ್ತು ಅವ್ರ ತಂಗಿಗೆ ಅವ್ರ ಮನೆ ನಮ್ಮ ಮಾಮಂಗೆ ಬರೋಕ್ಕೆ ಹೇಳೋಣ, ಹೊಸಪೇಟೆಯಿಂದ ಬರ್ತಾರೆ, ಎಲ್ಲ ಸೇರ್ಕೊಂಡು ಹೋಗಿ ಮಾಡಿ ಬರೋಣ, ಅಲ್ಲಿ ಅವಳಿಗೂ ಬಟ್ಟೆ ಅದು ಏನಾರು ಕೊಡಿಸ್ತೀನಿ ನನ್ನ ಹೆಂಡ್ತಿಗೆ ಅಂತ ಹೇಳಿ ಭಾಳ ಆಸೆಯಿಂದ ನಮ್ಮ ಎದುರಿಗೆಲ್ಲ ಹೇಳಿ ಖುಷಿಪಟ್ಟಿದ್ದ. ಅದೇ ರೀತಿ ಆಯ್ತಪ್ಪ, ಹೆಂಗಿದ್ರೂ ವಾರದ ರಜೆ ಇರುತ್ತೆ, ಇವತ್ತು ಶುಕ್ರವಾರ, ಹೋಗೋಣ ತಗೋ, ಹೋಗಿ ಎಲ್ಲ ಮುಗಿಸ್ಕೊಂಡು ಬರೋಣ ಅಂತಂದು ಹೇಳಿದ್ವಿ. ಆದರೆ ವಿಧಿ ಆಟ ನಮಗದು ಅವಕಾಶ ಕೊಡಲಿಲ್ಲ.
ಈ ಮಗು ಏನೋ ಹುಟ್ಟಿದರೆ ಎಲ್ಲ ಮುಖ ಎಲ್ಲ ನೋಡ್ತಿದ್ರಮ್ಮ ಎಲ್ಲ. ಮಗು ಏನೋ ಹುಟ್ಟಿದರೆ ಮುಖ ಎಲ್ಲ ನೋಡ್ತಿದ್ರು ತಂದೆ.
ನೋಡ್ತಿದ್ರು. ಮಗು ಆಗಿದ್ದರೆ ಅವನಿಗೂ ಆಸೆ ಇತ್ತು ಯಾವ್ದಾರು ಆಗಲಿ ಅಂತ. ಹುಟ್ಟೋಕ್ಕಿಂತ ಮುಂಚೆನೇ ಮಗು ತಂದೆನ ಕಳ್ಕೊಂಬಿಡ್ತು, ಅವನು ಮಗುನ ನೋಡಲಿಲ್ಲ. ಅದೇ ಒಂದು ಬೇಜಾರು ಇದೆ ನಮಗೆ. ಹೌದು, ದೇವ್ರು ಎಷ್ಟು ನಮಗೆ ಅನ್ಯಾಯ ಮಾಡಿಬಿಟ್ಟ. ಇದ್ದಿದ್ರೆ ಇವತ್ತು ಎಷ್ಟು ಸಂತೋಷ ಪಡ್ತಿದ್ವಿ ಎಲ್ಲರೂ. ನಮಗಿವತ್ತು ಮನೇಲಿ ಇರೋಕ್ಕೆ ಆಗ್ತಿಲ್ಲ, ದಿನ ಒಂದೇ ನೆನಪಾಗ್ತಾಯಿದೆ ಬೆಳಗಿಂದ.
ಭಾಳ ಕಷ್ಟ ಆಗುತ್ತೆ.